ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಳ್ಳತ್ತೇನೆ ರೀ. ಆದ್ರೆ ಈ ಚಟ್ನಿನ ನಾನು ಸ್ವಲ್ಪ ಡಿಫ್ರೆಂಟಾಗಿ ನಾ ಮಾಡ್ತೇನೆ ರೀ. ಅದನ್ನು ನಾ ಹೆಂಗೆ ಮಾಡ್ತೇನೆ, ಹಂಗೆ ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಅಂದ್ರೆ ಸ್ವಲ್ಪ ಖಾರನ ಇರ್ತೈತಿ, ಹಂಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ. ಹಂಗೆ ಒಂದು ಬೌಲಷ್ಟು ಹುಣಸೆ ಹುಳಿನ ತೆಗ್ದಿಟ್ಕೊಂಡೇನಿ ರೀ. ಸ್ವಲ್ಪ ಮೆಂತ್ಯಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು 5-6 ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಬೆಲ್ಲ, ಒಂದು 3 ಚಮಚದಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎಕ್ಸ್ಟ್ರಾ ಒಂಚೂರು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಸ್ವಲ್ಪ ಕರಿಬೇವು. ಹಂಗೆ ನಾನಿಲ್ಲಿ 1 ಚಮಚದಷ್ಟು ಜೀರಿಗೆ ತೊಗೊಂಡೇನಿ ರೀ. ಇಷ್ಟನ ಐಟಮ್, ಜಾಸ್ತಿ ಏನು ಇರಂಗಿಲ್ಲ. ಮಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತೆ ರೀ. ನಾ ಮಾಡೋ ಮೆಥಡ್ನಾಗ ನೀವು ಮಾಡಿ ನೋಡಿರಿ ಹೆಂಗೆ ಬರ್ತೈತಿ ಚಟ್ನಿ ಅಂತಂದ್ರೆ ನೀವು ಒಂದು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿಂದ್ರೂ ಇದು ಒಂಚೂರು ಹಾಳಾಗಂಗಿಲ್ಲ, ಟೇಸ್ಟನ್ನು ಕೂಡ ಆ ಕಡೆ ಈ ಕಡೆನೂ ಆಗಂಗಿಲ್ಲ, ಅಷ್ಟು ರುಚಿ ಇರ್ತೈತಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆ ಇಟ್ಕೊಂಡು ಅದ್ರೊಳಗೆ ಒಣಮೆಣ್ಸಿನ್ಕಾಯಿ ಹಾಕ್ಯನನ್ರಿ. ಇದನ್ನು ಸಣ್ಣ ಉರಿ ಒಳಗನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ. ಅಂದ್ರೆ ಒಂದು ಸೌಂಡ್ ಬರ್ಬೇಕು, ಅವೆಲ್ಲ ಗಳಗಳ ಅನ್ನೋ ಥರ ಸೌಂಡ್ ಬರ್ಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ಬೇಕ್ರಿ. ಸಣ್ಣ ಉರಿ ಒಳಗೆ ಇಟ್ಕೊಳ್ರಿ, ಇಲ್ಲ ನೀವು ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರಿ ಅಂತಂದ್ರೆ ಅದು ಘಾಟ್ ಆಗಿಬಿಡ್ತೈತಿ. ಹಾಗಾಗಿ ನೋಡ್ರಿ, ಈಗ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಯಂತೇನೆ ರೀ. ಎಣ್ಣೆ ಹಾಕ್ಯಂಡು ಮತ್ತು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಕೈತ್ರಿ. ಆಲ್ರೆಡಿ ಕಲರ್ ಚೇಂಜ್ ಆಗಕ್ಕೆ ಬಂದೈತಿ, ನಿಮಗೆ ಕಾಣಕತ್ತಿರ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ಅಲ್ಲದಲ್ಲೇ ಸ್ವಲ್ಪ ಬ್ಲ್ಯಾಕು ಬ್ರೌನಿಶ್ ಹಂಗೆ ಕಾಣಿಸತೈತಿ. ಇಷ್ಟ ಆದಮೇಲೆ ಇದನ್ನು ಫಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡಣ್ರಿ. ಅಂದ್ರೆ ನಾವು ಇದಕ್ಕೆ ಏನೂ ಪದಾರ್ಥಗಳು ಹಾಕ್ಲಾರ್ದಂಗೆ ಹಿಂಗೆ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಏನಾಕತಿ ಅಂದ್ರೆ ಚಟ್ನಿ ಭಾಳ ಫಾಸ್ಟಾಗಿ ಆಕತಿ. ಅಂದ್ರೆ ಒಳಗಿನ ಬೀಜಗಳೆಲ್ಲ ಏನಿರ್ತೈತಿ, ಮೆಣಸಿನ್ಕಾಯಿ ಒಳಗಿನ ಬೀಜಗಳು ಅದೆಲ್ಲ ನೀಟಾಗಿನ ನುರ್ಕೊಂಬಿಡ್ತೈತ್ರಿ. ಹಾಗಾಗಿ ಫಸ್ಟು ಈ ಥರ ಅದಕ್ಕೆ ಏನೂ ಪದಾರ್ಥ ಬಳಸ್ಲಂಗೆ ಜಸ್ಟ್ ಒಂದಿಷ್ಟು ಒಣ ಮೆಣಸಿನ್ಕಾಯಿ ಹಾಕಿ ಪೌಡ್ರ್ ಮಾಡ್ಕೊಂಬಿಡ್ರಿ. ನೋಡಿರಿ, ಈ ಥರ ನೀಟಾಗಿ ಪೌಡ್ರ್ ಮಾಡ್ಕೊಳ್ರಿ. ನಾನೀಗ ಮಿಕ್ಕಿರೋಂಥ ಒಣ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ದು ನೋಡಿರಿ, ಅದನ್ನು ಕೂಡ ಎಲ್ಲ ಹಾಕ್ಕೊಂಡು ನೀಟಾಗಿನ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ತೇನೆ ರೀ. ನೋಡಿರಿ, ಈಗ ಈ ರೀತಿ ನಾನು ಪೌಡ್ರು ಮಾಡ್ಕೊಂಡೇನಿ. ಈಗ ನೆಕ್ಸ್ಟ್ ಇದಕ್ಕೆ ನೀರನ್ನು ಕೂಡ ಏನೂ ಹಾಕೋದು ಬ್ಯಾಡ್ರಿ. ಹಂಗನೆ ಏನು ಮಾಡೋಣ ಅಂತಂದ್ರೆ ತೊಗೊಂಡಿರೋಂಥ ಬೆಳ್ಳುಳ್ಳಿ, ಕರಿಬೇವು ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಬಿಡಣ್ರಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಭಾಳ ರುಚಿ ಬರ್ತೈತಿ ಈ ಚಟ್ನಿ. ಹಂಗೆ ಇದಕ್ಕೆ ಮಿಜ್ಜಿ ಹಿಂಡಿನೂ ಮಾಡ್ತಾರೆ ಇದ್ರೊಳಗನ. ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದೊಳಗೆ ಶೇರ್ ಮಾಡ್ಕೊಂತೇನೆ ರೀ. ಒಂದು ವರ್ಷಗಂಟ್ಲೆ ಇಟ್ಕೊಂಡು ತಿನ್ಬೋದು ನೀವು ಮಿಜ್ಜಿ ಹಿಂಡಿ ಮಾಡಿದ್ರೆ. ಈಗ ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೇನ್ರಿ. ಈಗ ಇದನ್ನು ಕೂಡ ಹಂಗನ ಒಂದು ಸಾರಿ ರುಬ್ಕೊಂಬಂದ್ಬಿಡಣ್ರಿ. Mixie on and off on and off ಮಾಡಿದ್ರೆ ಸಾಕ್ರಿ. ನೋಡ್ರಿ, ಈಗ ಎಷ್ಟೋ ಕಂಡ ಬೀಜ ನುರ್ತ್ಬಿಟ್ಟವು. ಇಷ್ಟ್ರ ಮ್ಯಾಲೆ ಇದಕ್ಕೆ ನೀವೇನೋ ಪದಾರ್ಥಗಳು ಹಾಕಿದ್ರೂ ಕೂಡ ಇದ್ರಾಗ ಬೀಜನ ಜಾಸ್ತಿ ಇರಂಗಿಲ್ಲ, ಹಂಗೆ ಚಟ್ನಿನೂ ಕೂಡ ಸಖತ್ ಟೇಸ್ಟಿ ಆಗಿರ್ತೈತೆ ರೀ. ಹಂಗೆ ಇದಕ್ಕೆ ನೀರು ಬಳಸಬಾರ್ದು. ನೀರು ಬಳಸ್ಲಂಗೆ ಚಟ್ನಿ ಮಾಡಿದ್ವಿ ಅಂತಂದ್ರೆ ತಿಂಗಳಾನ್ಗಟ್ಲೆ ಇಟ್ಕೋಬೋದು. ನಾನಿಲ್ಲಿ ನೈಟನ ಮೆಂತ್ಯಕಾಳು ನೆನೆಸಿದ್ದೆ. ಈ ಮೆಂತ್ಯಕಾಳು ನೆನೆಸಿದ ನೀರು ಕೂಡ ನಾನು ವೇಸ್ಟ್ ಮಾಡಿಲ್ಲ ರೀ. ಯಾಕಂತಂದ್ರೆ ಮೆಂತ್ಯಕಾಳಿಂದು ಎಲ್ಲ ಸಾರಾಂಶ ಆ ನೀರೊಳಗನ ಇರ್ತೈತಿ. ಅದನ್ನು ಏನು ಮಾಡಿದೆ ಅಂತಂದ್ರೆ ಹುಣ್ಚೆ ಹುಳಿ ಹಿಂಡ್ಕೊಳಬೇಕಾರೆ ಅದಕ್ಕೆ ಸ್ವಲ್ಪ ನೀರು ಹಾಕಿನ ಹಿಂಡ್ಕೋಬೇಕಾಕತ್ತಲ್ರಿ. ಅದಕ್ಕೆ ಅದೇ ನೀರನ್ನ ಹಾಕಿ ಹುಣ್ಚೆ ಹುಳಿ ಹಿಂಡ್ಕೊಂಡನಿ. ಈಗ ಇದಕ್ಕೆ ಮೆಂತ್ಯಕಾಳು ಮತ್ತು ಒಂದು ಸ್ವಲ್ಪ ಹುಣ್ಚೆ ಹುಳಿ ಹಾಕಿ ಇದನ್ನು ರುಬ್ಕೊಂಬಿಡಣ್ರಿ. ಹುಣ್ಚೆ ಹುಳಿ ನೋಡಿ ನೋಡಿ ಹಾಕ್ಯಲ್ರಿ, ಅಂದ್ರೆ ಮಿಕ್ಸಿ ತಿರುಗ್ಲಾರಂಗಿಲ್ಲ ಇರ್ತೈತೆ ನೋಡ್ರಿ. ಆವಾಗ ನೀವು ಇದನ್ನು ಹಾಕ್ಕೊಂಬಿಡ್ರಿ ಹುಣ್ಚೆ ಹುಳಿನ. ಇಷ್ಟ ಬೇಕಾಕತ್ ಹುಣ್ಚೆ ಹುಳಿ ಅಂತ ನಾ ಹೇಳಂಗಿಲ್ಲ ರೀ. ನೀವು ಎಷ್ಟು ಚಟ್ನಿ ಮಾಡ್ತೀರಿ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಕೈತಿ. ನಾನಿಲ್ಲಿ ತೊಗೊಂಡಿರೋಂಥ ಅಷ್ಟು ಹುಣ್ಚೆ ಹುಳಿನೂ ನನಗೆ ಸಮ ಆತ್ರಿ. ಅಂದ್ರೆ ಸ್ವಲ್ಪ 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 ಹುಣ್ಚೆ ಹುಳಿನ ಹಾಕಿ ನಾನು ಅದನ್ನು ಚಟ್ನಿ ರೆಡಿ ಮಾಡ್ಕೊಂಡೇನ್ರಿ. ನೋಡಿರಿ, ನಾನು ತೊಗೊಂಡಿರೋ ಅಷ್ಟು ಹುಣ್ಚೆ ಹುಳಿ ಹಾಕಿ ಈಗ ಈ ರೀತಿ ಚಟ್ನಿ ರೆಡಿ ಮಾಡ್ಕೊಂಡೇನ್ರಿ. ಈಗೆಲ್ಲ ಬೀಜ ನುರ್ತು ಚಟ್ನಿ ಒಳ್ಳೆ ಮಂದುಗಳೇ ಗಟ್ಟಿಯಾಗಿ ಚೆನ್ನಾಗಾಗೈತ್ರಿ. ಆದ್ರೆ ಕಲರ್ ಚೇಂಜ್ ಆಕೈತ್ರಿ. ಇದು ಯಾವಾಗ ಅಂತಂದ್ರೆ ನಾವು ಇದಕ್ಕೆ ಬೆಲ್ಲ ಆ್ಯಡ್ ಮಾಡಿದ್ವಿ ಅಂತಂದ್ರೆ ಈ ಚಟ್ನಿದು ಕಲರ್ ಚೇಂಜ್ ಆಕೈತಿ, ಟೇಸ್ಟು ಕೂಡ ಚೇಂಜ್ ಆಕೈತ್ರಿ. ನೋಡ್ರಿ, ಭಾಳ ಸ್ಪೈಸಿ ಇಷ್ಟಪಡೋರು ಬೆಲ್ಲನ ಸ್ವಲ್ಪ ಕಡಿಮೆ ಹಾಕ್ಯಳ್ರಿ. ಬಟ್ ನಾನಿವತ್ತು ಮಾಡಿದ್ದು ಮೀಡಿಯಮ್ ಒಂದು ಸ್ಪೈಸಿ ಐತಿ, ಮೀಡಿಯಮ್ ಖಾರ ಐತಿ. ಹಾಗಾಗಿ ನಾನಿಲ್ಲಿ ಒಂದು 2ರಿಂದ 3 ಚಮಚದಷ್ಟು ಬೆಲ್ಲನ ತೊಗೊಂಡಿನ್ರಿ. ಇಷ್ಟು ಬೆಲ್ಲ ಹಾಕಿ ಮತ್ತು ಇದನ್ನು ರುಬ್ಕೊಂಬಿಡಣ್ರಿ. ಇದಕ್ಕೆ ಎಲ್ಲೂ ಕೂಡ ಒಂದು ಸ್ವಲ್ಪನೂ ನೀರು ತಾಕಿಸ್ಬೇಡ್ರಿ. ನೀರು ಹಾಕಿದ್ರೆ ಈ ಚಟ್ನಿ ಭಾಳ ದಿನ ತಡೆಯಂಗಿಲ್ಲ. ಹಾಗಾಗಿ ಈಗ ನೋಡ್ರಿ, ಅದನ್ನೆಲ್ಲ ಹಾಕಿ ರುಬ್ಕೊಂಬಂದೇನ್ರಿ. ಕಲರು ಕೂಡ ಚೇಂಜ್ ಆಗೈತಿ. ಈಗ ಇದನ್ನ ಏನು ಮಾಡೋದು ಅಂತಂದ್ರೆ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಂಬಿಡಣ್ರಿ. ಅದಕ್ಕಿಂತ ಮುಂಚೆ ಇದನ್ನು ಒಂದು ಸಾರಿ ಒಂದು ಸಣ್ಣ ಚಮಚ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಡೋಣ್ರಿ. ಮಿಕ್ಸಿ ಮಾಡುವಾಗ ನಿಮ್ಗೆ ತಿರುಗಲಿಲ್ಲ ಅಂತಂದ್ರೆ ಒಂದು ಚಮಚ ತೊಗೊಂಡು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡು ಮಿಕ್ಸಿ ಮಾಡಿರಿ, ನುಣ್ಣಗೆ ಆಕೈತಿ. ಈಗ ಇದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಯಂಡೇನ್ರಿ. ಜಾಸ್ತಿ ಎಣ್ಣೆನೂ ಬೇಕಾಗಂಗಿಲ್ಲ, ಒಂದು 2 ಚಮಚದಷ್ಟು ಆದ್ರೆ ಸಾಕಾಕೈತ್ರಿ. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಬಿಡೋಣ್ರಿ. ಗ್ಯಾಸ್ ಫ್ಲೇಮ್ ಬಂದುಬಿಟ್ಟು ಸಣ್ಣಕನ ಇರಲಿ. ಗ್ಯಾಸ್ ಫ್ಲೇಮ್ ಸಣ್ಣಕನ ಇಟ್ಕೊಂಡು ಬೆಳ್ಳುಳ್ಳಿದು ಘಮ ಬರ್ಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಬಿಡೋಣ್ರಿ. ಒಂದು 2ರಿಂದ ಒಂದು 3 ಸೆಕೆಂಡ್ ಆಕೈತ್ರಿ, ಜಾಸ್ತಿ ಏನೂ ಆಗಂಗಿಲ್ಲ. ಈಗ ನೋಡಿರಿ, ಇದನ್ನು ಬೆಳ್ಳುಳ್ಳಿದು ಕಲರ್ ಚೇಂಜ್ ಆಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಬೆಳ್ಳುಳ್ಳಿ ಸಿಗ್ಸಕ್ಕೆ ಹೋಗ್ಬೇಡ್ರಿ, ಅದೆಲ್ಲ ಟೇಸ್ಟಾಗಿ ಕೆಟ್ಟೋಗ್ಬಿಡ್ತೈತೆ ಚಟ್ನಿದು. ಹಾಗಾಗಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಅದ್ರದ್ದು ಘಮ ಹೊರಗೆ ಬರ್ಬೇಕು. ಬೆಳ್ಳುಳ್ಳಿದು ಘಮ ಎಷ್ಟು ಚೆನ್ನಾಗಿರ್ತೈತಿ. ಕೆಲವ್ರಿಗೆ ಬೆಳ್ಳುಳ್ಳಿ ಇಷ್ಟ ಆಗಂಗಿಲ್ಲ. ಬೆಳ್ಳುಳ್ಳಿ ಇಷ್ಟ ಆಗಲಿಲ್ಲ ಅಂತಂದ್ರೆ ನೀವು ಬೇಕಿದ್ರೆ ಸ್ಕಿಪ್ ಮಾಡಿರಿ. ಇದಕ್ಕೆ ಸಾಸ್ವೆ ಗೀಸ್ವೆ ಏನು ನಾನು ಹಾಕಾಕತ್ತಿಲ್ಲ, ಬರೀ ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟನ ಹಾಕೀನಿ. ಇದು ಇಷ್ಟ ಹಾಕಿ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಕೊಂಡಿರೋಂಥ ಚಟ್ನಿನೂ ಕೂಡ ಹಾಕ್ಕೊಂಬಿಡಣ್ರಿ. ನೋಡಿರಿ, ಎಷ್ಟು ಗಟ್ಟಿತ್ತು ಬೆಲ್ಲ ಹಾಕಿದ್ಮೇಲೆ ಅಷ್ಟನ ಒಂದು ಮೀಡಿಯಮ್ ತಿಕ್ನೆಸ್ಸಿಗೆ ಬಂದೈತ್ರಿ. ಈಗ ಇದನ್ನು ಅಷ್ಟು ಚಟ್ನಿನೂ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ.
ಎಷ್ಟು ಚೆನ್ನಾಗಿ ಬರ್ತೈತಿ ಅಂತಂದ್ರೆ ಈ ಹಲ್ವಾ ಬರ್ತೈತಿ ನೋಡ್ರಿ, ಹಲ್ವಾ ಥರನ ಬರ್ತೈತಿ. ಎಷ್ಟು ದಿನ ಇಟ್ಕೊಂಡು ಬೇಕಿದ್ರು ನೀವು ತಿನ್ಬೋದು. ಎಲ್ಲೂ ಒಂದು ಚೂರು ಚಟ್ನಿ ಹಾಳಾಗಂಗಿಲ್ಲ, ಟೇಸ್ಟು ಕೂಡ ಅದೇ ರೀತಿನೇ ಇರ್ತೈತಿ. ಎಲ್ಲೂ ಕೂಡ ಒಂದು ಚೂರು ಚೇಂಜ್ ಆಗಂಗಿಲ್ಲ. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆಗೂ ಭಾಳ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಚಟ್ನಿ ಇತ್ತಲ್ಲ ಅಂತಂದ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಬೇರೆ ಪಲ್ಯನೂ ಬಗ್ಸಂಗಿಲ್ಲ, ಏನೂ ಬಗ್ಸಂಗಿಲ್ಲ, ಅಷ್ಟು ಟೇಸ್ಟಿ ಆಗಿರ್ತೈತಿ. ಈಗ ಇದು ನೋಡ್ರಿ, ಸಣ್ಣ ಉರಿ ಒಳಗನ ಚಟ್ನಿ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲಿ ತನಕ ಅಂದ್ರೆ ಈ ಹಲ್ವಾದ್ದು ಬರ್ತೈತೆ ನೋಡ್ರಿ, ಹಲ್ವಾ ಮಾಡಬೇಕಾರೆ ಹೆಂಗೆ ಎಲ್ಲ ತಳ ಬಿಟ್ಕೊಂಡು ಬರ್ತೈತೆ ನೋಡ್ರಿ, ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಂಡು ತಳ ಬಿಟ್ಕೊಂಡು ಬರ್ತೈತೆ ನೋಡಿ, ಅಲ್ಲಿ ತನಕನೂ ಇದನ್ನು ಅದ ಹದದೊಳಗನ ಹಿಂಗೆ ಮಾಡ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಇಟ್ಕೊಂಡು ನೋಡ್ರಿ ಎಷ್ಟು ಚಂದ ಬರಾಕತ್ತೈತಿ ಅಂಥೇಳಿ ಹಲ್ವಾ ಥರನ ಬರಾಕತ್ತೈತಿ. ಈಗ ಇಷ್ಟು ಚಟ್ನಿ ರೆಡಿ ಆದ್ರೆ ಸಾಕು. ಇದು ಗ್ಯಾಸ್ ಆಫ್ ಮಾಡಿ ಇದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡೋಣ್ರಿ. ತಣ್ಣಗಾದ್ಮೇಲೆ ಈ ರೀತಿ ಒಂದು ಗ್ಲಾಸ್ ಬಾಟ್ಲಿ ಒಳಗೆ ಹಾಕಿಟ್ಕೊಳ್ರಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮತ್ತು ಸಿಲ್ವರ್ ಇದ್ರೊಳಗೆ ಹಾಕೋದಕ್ಕೆ ಹೋಗಬೇಡ್ರಿ. ಸಿಲ್ವರ್ ಡಬ್ಬಿ, ಸಿಲ್ವರ್ದು ಪಾತ್ರೆ ಅಂಥದ್ರೊಳಗೆ ಹಾಕೋಕೆ ಹೋಗಬೇಡ್ರಿ. ಯಾಕಂದ್ರೆ ಇದು ಖಾರ ಮತ್ತು ಹುಣ್ಚೆ ಹುಳಿ ಹಾಕಿರೋದ್ರಿಂದ ಅದು ಕಿಲುಬು ಬಿಡ್ತೈತ್ರಿ ಸಿಲ್ವರ್ದು. ಹಾಗಾಗಿ ಒಂದು ಗ್ಲಾಸ್ ಇಲ್ಲಾಂದ್ರೆ ಸ್ಟೀಲಿಂದ ಇತ್ತಂದ್ರೆ ಅದ್ರೊಳಗೆ ಹಾಕಿಟ್ಕೊಳ್ರಿ. ಮಕ್ಕಳಿಗೆ ಸಾಸ್ ತೊಗೊಂಬಂದಿರ್ತೀವಿ, ಜಾಮ್ ತೊಗೊಂಬಂದಿರ್ತೀವಿ, ಆಮೇಲೆ ಜೇನು ಹನಿ ತೊಗೊಂಬಂದಿರ್ತೀವಿ, ಆ ಥರದ್ದೆಲ್ಲ ಗ್ಲಾಸಿನ ಬಾಕ್ಸು ಒಸಾಕ ಬದಲಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ವಿ ಅಂದರೆ ಈ ಕಡೆ ಈ ಥರ ದಿಢೀರ್ ಚಟ್ನಿ ಮಾಡಿದಾಗ, ಆಮೇಲೆ ಕಡೆ ಉಪ್ಪಿನಕಾಯಿ ಆತೆಲ್ಲ ಮಾಡ್ತೀವಿ ನೋಡಿರಿ, ಆವಾಗ ಈ ರೀತಿ ತುಂಬಿಟ್ಕೊಳಕ್ಕೆ ಭಾಳ ಹೆಲ್ಪ್ ಆಕೈತಿ. ಈಗ ನಾನು ಈ ಒಂದು ಗ್ಲಾಸಿಂದು ಬಾಟ್ಲೊಳಗೆ ನೀಟಾಗಿ ಚಟ್ನಿ ಎಲ್ಲ ತುಂಬ್ಕೊಂಡು ಇಟ್ಕೊಂಡ್ಬಿಡ್ತೇನೆ. ಹಂಗೆ ಕೈ ಇಡೋದಕ್ಕೂ ಹೋಗಬೇಡ್ರಿ. ಆಮೇಲೆ ಅನ್ನ ಪನ್ನ ಹಾಕಿರೋ ಒಂದು ಸ್ಪೂನ್ಯಾಗೂ ಕೂಡ ನೀವು ತಕ್ಕೊಳಕ್ಕೆ ಹೋಗಬೇಡ್ರಿ. ಅನ್ನ ಪನ್ನ ಬಿತ್ತಂದ್ರೆ ಕೆಟ್ಟೋಗ್ಬಿಡ್ತೈತ್ರಿ. ಹಂಗೆ ಈಗ ನೋಡಿರಿ ಎಲ್ಲ ಚಟ್ನಿ ಬಳ್ಚಿದ್ದೆ. ಹಂಗೆ ಇದು ಒಂದು ಬಾಣಲೆ ಖಾಲಿ ಇತ್ತು. ನನಗೆ ಈ ರೀತಿ ಉಣ್ಣಕ್ಕೆ ಭಾಳ ಇಷ್ಟ ಆಕೈತ್ರಿ. ಇದಕ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕಿ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಮಸ್ತ್ ಇರ್ತೈತಿ. ಹಂಗೆ ಇದ್ರ ಜೊತೆ ಇವತ್ತಿನ ಒಂದು ವಿಡಿಯೋನು ಕೂಡ ಎಂಡ್ ಮಾಡತ್ತೇನೆ ರೀ. ಈ ರೆಸಿಪಿ ನಿಮ್ಗೆ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ. ಒಂದು ವೇಳೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಗೊತ್ತಲ್ರಿ, ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ನನ್ನ ಈ ಥರ ಈಸಿ ರೆಸಿಪೀಸ್ಗಳು ನಿಮಗೆ ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊಂಡಿನ್ರಿ. ಸಿಗೋಣ ನೆಕ್ಸ್ಟ್ ಇಂಥದ್ದು ಒಂದು ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.